ವೀಕ್ಷಕರೇ, ಕನ್ನಡದ ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನಾನಿವತ್ತಿರೋ ಜಾಗ ಬಂದು ಆಯನೂರು. ಇಲ್ಲಿಗೆ ಯಾಕೆ ಬಂದೆ ಅಂದರೆ, ಇಲ್ಲಿಂದ ಒಂದು ಬಾಡಿಗೆ ಇತ್ತು. ಎಲ್ಲಿಗೆ ಅಂದರೆ ದರ್ಗಾ, ಹಣಗೆರೆ ಕಟ್ಟೆ ದರ್ಗಾ ಅಂಡ್ ಚೌಡೇಶ್ವರಿ ದೇವಸ್ಥಾನ ಎರಡೂ ಇರೋವಂಥ ಜಾಗಕ್ಕೆ ಹೋಗಬೇಕು. ಹಾಗಾಗಿ ಇಲ್ಲಿ ಬಾಡಿಗೆಗೆ ಬಂದಿದ್ದೆ. ಇವರು ಬೆಂಗಳೂರಿನಿಂದ ಬಂದಿರೋ ಅಂಥ ಪ್ಯಾಸೆಂಜರು. ಇವರು ತಿಂಡಿ ಮಾಡೋದಕ್ಕೆ ಆಯನೂರು ಬಸ್ ಸ್ಟ್ಯಾಂಡ್ ಒಳಗಡೆನೆ ಒಂದು ಹೋಟ್ಲಿದೆ, ಆ ಹೋಟ್ಲಿಗೆ ತಿಂಡಿ ಮಾಡೋಕ್ಕೆ ಹೋಗಿದ್ದಾರೆ. ಅವರಿಗೆ ವೆಯ್ಟಿಂಗ್ ಮಾಡ್ತಾ ಇದ್ದೀನಿ. ಈಗ ಸಮಯ ಬಂದು ಏಳು ಮೂವತ್ತು ಮಾರ್ನಿಂಗ್ ಎ ಎಮ್, ಬೆಳಗಿನ ಜಾವ. ಮುಜರಾಯಿ ಇಲಾಖೆಗೆ ಒಳಪಟ್ಟಿರೋ ಈ ದೇವಸ್ಥಾನದ ರಸ್ತೆ ಉದ್ದಕ್ಕೂ ಸುಂದರವಾದ ಹಳ್ಳಿಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿರೋ ಜಾಗ ಆಗಿರೋದ್ರಿಂದ ಕಾಡು ಕೂಡ ಸಿಗುತ್ತೆ. ಈ ಕಾಡಿನ ಮಧ್ಯದಲ್ಲೇ ಈ ದೇವಸ್ಥಾನ ಇರೋದು. ಬಹಳ ಸುಂದರವಾದ ಪ್ಲೇಸ್ಗಳು ಸಿಗ್ತವೆ. ಇದು ಬಿಸಿಲು ಕಮ್ಮಿ ಬೀಳೋ ಅಂಥ ಜಾಗಗಳು, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿರೋ ಜಾಗಗಳಾದ್ರಿಂದ ಇಲ್ಲಿ ಕಾಡು ಪ್ರಾಣಿಗಳು ಕೂಡ ಬರ್ತಾ ಇರ್ತವೆ.
ಗೆಳೆಯರೇ, ನೀವಿನ್ನೂ MARS MARUTI YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಪಕ್ಕದಲ್ಲಿರೋ ರೆಡ್ ಕಲರ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿ ವಿಡಿಯೋನು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ನಂತರ ನೀವು ವೀಡಿಯೋಗಳನ್ನ ವೀಕ್ಷಿಸ್ಬೋದು. ಮೇಯ್ನ್ ರೋಡಲ್ಲಿ ಒಂದು ದೇವಸ್ಥಾನ ಕಾಣಿಸ್ತು. ಆ ದೇವಸ್ಥಾನದ ಹೆಸರು ಮಲೆಶಂಕರ ಅಂತ. ನೀವು ಈ ಕಡೆ ಬಂದಾಗ ಇನ್ಸೈಡ್ ಹೋಗಿ ವೀಕ್ಷಣೆ ಮಾಡ್ಕೊಂಡು ಬನ್ನಿ. ಇದು ತಮಡಿಹಳ್ಳಿ ಗೇಟು. ಇಲ್ಲಿಂದ ಲೆಫ್ಟ್ಗೆ ಹೋದ್ರೆ ತಮಡಿಹಳ್ಳಿ, ಹಂಗೆ ನಾನು ರೈಟಿಗೆ ಹೋಗ್ತಾ ಇದ್ದೀನಿ, ಶಿವಮೊಗ್ಗ ಹೋಗ್ಬೇಕು. ಇದು ಶಿವಮೊಗ್ಗ ರೋಡು ರೈಟ್ಗೆ ಹೋದರೆ. ತಮಡಿಹಳ್ಳಿ ಗೇಟ್ನಲ್ಲಿ ಅರಣ್ಯ ಇಲಾಖೆಯ ಚೆಕ್ ಪೋಸ್ಟ್ ಕೂಡ ಸಿಗುತ್ತೆ. ಈ ಹಳ್ಳಿ ಸಿರಿಗೆರೆ ಗ್ರಾಮ. ಇದು ಸ್ವಲ್ಪ ದೊಡ್ಡ ಹಳ್ಳಿನೇ. ಈಗ ಸಮಯ ಬೆಳಗ್ಗೆ ಒಂಬತ್ತು ಗಂಟೆ. ಸೂರ್ಯ ನಿಧಾನಕ್ಕೆ ಬಿಸಿ ತಾಗಿಸ್ತಾ ಇದ್ದಾನೆ. ವಿಲೇಜ್ನ ನೇಚರ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಸುತ್ತ ಗ್ರೀನ್ರಿ ಇದೆ. ಗ್ರೀನ್ರಿ ತುಂಬ ಚೆನ್ನಾಗಿದೆ. ಇಲ್ಲಿ ವೆಹಿಕಲ್ಸ್ನ ನಿಲ್ಲಿಸಿ ನಿಲ್ಲಿಸಿ ನೋಡ್ತಾ ಹೋದರೆ ಭಾಳ ಸುಂದರವಾದ ದೃಶ್ಯ ನಿಮ್ಮ ಕಣ್ಣಿಗೆ ಬೀಳುತ್ತೆ. ವೀಕ್ಷಕರೇ, ಇದು ಬ್ಯೂಟಿಫುಲ್ ಆದಂಥ ಕೆರೆ ಮತ್ತು ಈ ಕೆರೆಯ ಮುಂದೆ ಇರುವಂಥದ್ದು ನಾಗರಹಾವಿನ ಹುತ್ತ.
ಮತ್ತಿದು ನಾನು, ನೀವು MARS MARUTI ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಹುತ್ತದ ಮೇಲೆಲ್ಲ ಅರಿಶಿನ ಚೆಲ್ಲಿದೆ. ಕಾರಣ ಏನು ಅಂದರೆ, ಮೊನ್ನೆ ಇನ್ನೂ ನಾಗರ ಪಂಚಮಿ ಆಯಿತು. ನಾಗರ ಪಂಚಮಿಗೆ ನಾಗದೇವತೆಯ ಭಕ್ತರೆಲ್ಲರೂ ಬಂದು ಪೂಜೆ ಸಲ್ಲಿಸಿ ಹೋಗಿರುತ್ತಾರೆ.
ಮತ್ತೀಗ ನಾನು ಶಿವಮೊಗ್ಗ ರಸ್ತೆ ಅಂದರೆ ಮುಂದೆ ಹೋದರೆ ಟ್ರೀ ಪಾರ್ಕು, ಲಯನ್ ಸಫಾರಿ ಸಿಗುತ್ತೆ. ಬ್ಯಾಕ್ ಸೈಡಿಗೆ ಹೋದರೆ ಆಯನೂರು, ಹಾರನಹಳ್ಳಿ, ಆ ಕಡೆ ಸಾಗರ ಸೀದಾ ಹೋಗುತ್ತೆ. ಪೂರ್ತಿ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.